ಈ ಒಂದು ನವೋದಯ ಸಂಸ್ಥೆಗೆ ನಮ್ಮ ನವೋದಯ ಸಂಸ್ಥೆ ಒಂದು ನವೋದಯ ಕಲಾ ಸಂಘ ಅಂತ ಮಾಡಿಕೊಂಡು ಒಂದು ನೂರ್ ಜನ ಎಲ್ಲ ಮೆಂಬರ್ಸ್ ಇದ್ದೀವಿ ಹಾಗಾಗಿ ನಮ್ಮ ಈಗ ನವೋದಯ ಸ್ಕೂಲ್ಗೆ ಅಭಿವೃದ್ಧಿ ಕಾರ್ಯಕ್ರಮ ನೀಡಿದ್ದರಿಂದ ನಮ್ಮ ಕೈಲಾದಂಥ ಒಂದು ಲೇಣಿಯನ್ನು ಕೊಡೋದು ಅಂತ ನಮ್ಮ ಬೋರ್ಡಲ್ಲಿ ಕುಳಿತು ನಾನು ಅಧ್ಯಕ್ಷರಾಗಿ ಕಾರ್ಯದರ್ಶಿಗಳಾಗಿ ಮಲೇಶಪ್ಪ ಅವರು ಪ್ರಧಾನಿಗಳಾಗಿ ಸಿ ಅವರು ಹಲವು ಎಲ್ಲ ನಮ್ಮ ಅಧ್ಯಕ್ಷರು ಸೇರಿ ಮಾತಾಡಿ ಜೊತೆಗೆ ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಬಂದು ನಮ್ಮ ಒಂದು ಅರ್ಜು ಕೊಟ್ಟಿದ್ರು ಈ ಕೆಲಸ ನಡೀತೆಯನ್ನು ಕೊಡಿ ಅಂತ ನಮ್ಮಲ್ಲಿ ಅಷ್ಟೊಂದು ಮೂಲಭೂತವಾಗಿ ಇಲ್ಲದೇ ಇರೋದ್ರಿಂದ ನಮ್ಮ ಸಣ್ಣ ಕಾರ್ಯಕ್ರಮ ಕೊಟ್ಟು ನಮ್ಮ ಒಂದು ಸ್ಕೂಲ್ ಅಭಿವೃದ್ಧಿ ಆಗಬೇಕು ಹಾಗೆ ಇದರಿಂದ ಬೇರೆ ಬೇರೆ ಸಂಘ ಸಂಸ್ಥೆಗಳು ಸಹ ಈ ನಮ್ಮ ನಮ್ಮ ದೇಶಗಳಿಗೆ ಅಭಿವೃದ್ಧಿಗೆ ಸಹಕರಿಸಿ ಅಂತ ಕೇಳ್ಕೊತಾ ಜೊತೆಗೆ ಈಗಿರ್ತಕ್ಕಂಥ ಅಧ್ಯಕ್ಷ ಅಂಗೇವರು ಮತ್ತು ಶರತ್ ಅವರು ಕಾರ್ಯದರ್ಶಿಗಳು ಅವರು ಬೋರ್ಡ್ ಸಹ ಒಳ್ಳೆ ಕೆಲಸನ ಮಾಡ್ತಾ ಇದ್ದಾರೆ ನೀವು ಸಹ ಮಾಧ್ಯಮದ ಸ್ವಲ್ಪ ವಿಚಾರ ಮಾಡ್ತಾ ಇದ್ದೀರಾ ಎಮ್ ಎಲ್ ಅವರು ಸಹಕರಿಸಿದ್ದಾರೆ ಎಮ್ ಎಲ್ ಸಿರು ಸಹಕರಿಸಿದ್ದಾರೆ ಹಾಗಾಗಿ ಒಂದು ಒಳ್ಳೆಯದಾಗಿ ನಮ್ಮ ಒಂದು ಸಂಸ್ಥೆ ಅಭಿವೃದ್ಧಿ ಪತ್ರಕ್ಕೆ ಹೋಗಲಿ ಒಳ್ಳೆ ವಿದ್ಯಾಭ್ಯಾಸದ ಬರುತ್ತೆ ಇದೆಲ್ಲ ಒಳ್ಳೆಯ ನೌಕರರಿದೆ ಪ್ಯಾ ಪ್ಯಾಕೆಟ್ಸ್ ಇದೆ ಹಾಗಾಗಿ ನಮ್ಮ ಕಾರ್ಯದರ್ಶಿಗಳು ಮಲ್ಲೇಶ್ವರ್ನವರು ನಾವೆಲ್ಲ ಸೇರಿ ನಮ್ಮ ಕಲಾ ಸಂಘದ ನಲವತ್ತು ಸಾವಿರ ರೂಪಾಯಿನ ನಮ್ಮ ವಿದ್ಯಾಸಂಸ್ಥೆಗೆ ದೇಣಿಗೆ ಕೊಡ್ತಾ ಇದ್ದೀವಿ ಅದನ್ನು ಸ್ವೀಕರಿಸಿದರೆ ಸಪ್ರೆಂಟ್ರಿಮೆಂಟ್ ಅವರು ಹಾಗಾಗಿ ಒಳ್ಳೆಯ ಉನ್ನತ ಸ್ಥಾನಕ್ಕೆ ನಮ್ಮ ನವೋದಯ ಸಂಸ್ಥೆ ಹೋಗಿ ಹಳೆ ನವೋದಯ ಸಂಸ್ಥೆಯಾಗಿ ಒಂದು ಬದಲಾವಣೆ ತರಲಿ ಅಂತ ನಾನಾದರೂ ಮಾಜಿ ಅಧ್ಯಕ್ಷಾಗಿ ನವೋದಯ ಸಂಸ್ಥೆ ಕೆಲಸ ಮಾಡಲಿಂದ ನನಗೆ ತುಂಬ ಒಂದು ಸಂತೋಷದ ಜೊತೆ ಈಗಿರ್ತಕ್ಕಂಥ ಪ್ರೌಢ ಸಹ ಎಲ್ಲ ಕುಪಿಂತರ ಜೊತೆ ಹಿರಿಯರಂಥ ನಮ್ಮ ಮಾಜಿ ಪ್ರಿನ್ಸಿಪಾಲ್ರ ನಮ್ಮ ಹಳೆಯವರು ಅಧ್ಯಕ್ಷರಾಗಿಂದ ಅವರ ಒಂದು ಒಳ್ಳೆ ಜನ ನಡೆಯಲಿ ಅಂತ ಆಸಿಸ್ತಾ ನಾನು ಶುಭ ಕೋರ್ತೀನಿ ಹಾಗೆ ನಮ್ಮೆಲ್ಲ ಕಲಾ ಸಂಘದ ಕಾರ್ಯದರ್ಶಿಗಳು ಖಜಾಂಚಿಗಳು ಬೇರೆಟ್ಟುಗಳು ಮಾಜಿ ಅಧ್ಯಕ್ಷರು ಎಲ್ಲರೂ ಸಹ ಮುಖಾಂತರ ಶುಭಾಶಯ ಕೊಡ್ತೀವಿ ನವೋದಯ ಕಲಾ ಸಂಘ ನಮ್ಮ ಕಾಲೇಜು ಆವರಣದಲ್ಲಿ ಸಂಘ ನಡೀತಾ ಇದೆ ಆ ಸಂಘದ ಅಧ್ಯಕ್ಷರಾದ ಮಾನ್ಯ ರಮೇಶ್ ಕುಮಾರ್ಳ್ಳಿ ಅವರೇ ಕಾರ್ಯದರ್ಶಿ ಆದಂತಹ ಜಿ ಎಚ್ ಮಲೇಶ್ ಅವರೇ ಹಾಗೂ ಪ್ರೆಸೆಟ್ರಾದಂತಹ ವೈಎಸ್ ವೈಯ ಸಿ ಅವರೇ ಎಲ್ಲ ಕಲಾ ಸಂಘದ ಸದಸ್ಯರೇ ಇವತ್ತು ನಮ್ಮ ನವೋದಯ ಅಭಿವೃದ್ಧಿಗೆ ಹಳೆ ಕಾಲದ ಗತ ವೈಭವವನ್ನು ಮರುಗಡಿಸಬೇಕು ಅಂತ ಅವರು ಎಲ್ಲ ಕೆಲಸವನ್ನು ನೋಡಿ ಅಭಿವೃದ್ಧಿ ಕಾರ್ಯ ನೋಡಿ ನಮ್ಮ ಸಂಸ್ಥೆಗೆ ನಲವತ್ತು ಸಾವಿರ ರೂಪಾಯಿ ಅಮೌಂಟನ್ನು ಬಹಳ ದೇಣಿಗೆ ಕೊಟ್ಟಿದ್ದಾರೆ ನಿಜವಾಗ್ಲೂ ನಾವು ಆಡಳಿತ ಮಂಡಳಿ ಪರವಾಗಿ ಹಾಗೂ ಎಲ್ಲ ನೌಕರರ ಪರವಾಗಿ ಅವರಿಗೆ ತುಂಬೃದಯ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಜೊತೆಗೆ ಇವರು ನಮ್ಮ ನವೋದಯ ಕಲಾ ಸಂಘ ಕೊಟ್ಟಂತಹ ಇವರು ದೇಣಿಗೆ ಬೇರೆ ಸಂಘ ಸಂಸ್ಥೆಗಳು ಸಹ ಈ ರೀತಿಯ ಮಾದರಿ ಆಗಲಿ ಅಂತ ಅವರಲ್ಲಿ ಪ್ರೇರೇಪಿಸಿ ಇನ್ನು ಮುಂದೆ ಇಂತಹ ಒಂದು ಸಹಕಾರ ನಮಗೆ ಅವಶ್ಯಕತೆ ಇದೆ ನಿಜವಾಗ್ಲೂ ನಾವು ಆರ್ಥಿಕ ಸಾಕಷ್ಟು ಪ್ರಧಾನವನ್ನು ಮಾಡಿ ಈಗಾಗಲೇ ಕಾಲೇಜಲ್ಲಿ ಮುನ್ನೂರು ಅಡಿ ಮತ್ತು ನಲವತ್ತು ಅಡಿ ಮೇಲ್ಚವನ್ನು ಕಟ್ಟಿಸಿ ಪ್ಯಾರಾಪ್ಯೂಡ್ ಕಟ್ಸಿ ಅದಕ್ಕೆಲ್ಲ ಮಕ್ಕಳಿಗೆ ಸುಣ್ಣ ಬಣ್ಣ ಪಡೆದು ಎಲೆಕ್ಟ್ರಿಷಿಯನ್ಸೆಲ್ಲ ಮಾಡಿ ಫ್ಯಾನ್ ಕೊಟ್ಟು ಒಳ್ಳೆಯ ಅತ್ಯುತ್ತಮವಾದಂತಹ ಲ್ಯಾಬರಟ್ರಿ ಪ್ರಯೋಗಶಾಲೆಯನ್ನು ಭಾಳ ಸೂಪರ್ ಆಗಿದೆ ನಮ್ಮ ಡಿಸ್ಟಿಕ್ಟು ಜಿಲ್ಲಾ ಒಂದು ನಮ್ಮ ಡಿ ಡಿ ಅವರೇ ಬಂದು ಭಾಳ ಚೆನ್ನಾಗಿದೆ ಇಡೀ ಜಿಲ್ಲೆಯಲ್ಲಿ ಮಾದರಿಯಾದಂಥ ಒಂದು ಪ್ರಯೋಗಶಾಲೆ ಇದೆ ಅಂತ ಹೇಳಿ ನಮ್ಮ ಬಗ್ಗೆ ಒಳ್ಳೆಯ ಒಂದು ಮಾತನ್ನು ಆಡಿದ್ದಾರೆ ಜೊತೆಗೆ ಈ ಕ್ಯಾಂಪಸ್ಸು ಏನು ಹಿಂದೆ ನವೋದಯ ಅನ್ನೋ ಒಂದು ಗತ ವೈಭವವನ್ನು ಮರಿಕಳಿಸಬೇಕು ಉತ್ತಮ ಫಲಿತಾಂಶಗಳನ್ನು ತರಬೇಕು ಗುಣಾತ್ಮಕವಾದಂತಹ ಶಿಕ್ಷಣ ಕೊಡುವುದು ನಮ್ಮ ಉದ್ದೇಶ ಆದ್ದರಿಂದ ನಮ್ಮ ಸಂಸ್ಥೆಯಲ್ಲಿ ಕಲಿತಂಥ ಮಕ್ಕಳಿಗೆ ನಡವಳಿಕೆ ಶಿಸ್ತು ಜೊತೆಗೆ ಸಮಾಜದಲ್ಲಿ ಉತ್ತಮವಾದಂತಹ ನಾಗರಿಕನಾಗಿ ಬದುಕು ಬದುಕಿಗೆ ಎಲ್ಲ ರೀತಿಯ ಅವಕಾಶಗಳನ್ನು ನಾವು ಉಳಿಸುವುದಕ್ಕೆ ನಾವು ಹೋರಾಟ ಮಾಡ್ತೇವೆ ಈಗಾಗಲೇ ದಾನಿಗಳು ಈಗಾಗಲೇ ಶೌಚಾಲಯ ಮತ್ತು ಜೊತೆಗೆ ಬೇರೆ ಬೇರೆ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ ಮೇಲ್ಚಾವಣಿ ಕಟ್ಟೋದಕ್ಕೆ ಸೀಟ್ಗಳು ಕಬ್ಬಿಣ ಇಷ್ಟೆಲ್ಲ ಸಹಾಯ ಮಾಡಿದ್ದಾರೆ ಅವರಿಗೆ ಸೀಮೆಂಟು ಬಣ್ಣ ಸಿಮೆಂಟು ಬಣ್ಣ ಕ್ಯಾಶು ಕಬ್ಬಣ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಸಾಕರಿಸಿದ್ರೆ ಅವರಿಗೂ ಈ ನಮ್ಮ ಕಲಾ ಸಂಘದ ಸದಸ್ಯರ ಸಮ್ಮುಖದಲ್ಲಿ ಒಂದು ತುಂಬದಿಂದ ಅಭಿನಂದನೆ ಸಲ್ಲಿಸಿ ಅವರೆಲ್ಲರೂ ಕರೆದು ನಾವು ಒಂದು ಗೌರವಿಸುವಂತ ನಾವು ಕೆಲಸವನ್ನು ಮಾಡ್ತೀವಿ ಜೊತೆಗೆ ಇಷ್ಟೇ ಅಲ್ಲ ಈ ಕಲಾ ಸಂಘದಲ್ಲೂ ಎಲ್ಲ ಸಂಘ ಸಂಸ್ಥೆಗಳು ನಮ್ಮ ಸಂಸ್ಥೆಯ ಮಕ್ಕಳ ಅಡ್ಮಿಷನ್ಗೆ ಅವರು ತುಂಬ ಸಹಕಾರ ಇದೆ ಅಂತ ಹೇಳಿ ನಾವು ಉತ್ತಮವಾದಂತಹ ಫಲಿತಾಂಶವನ್ನು ತರಕಾರಿ ಸಾಕಷ್ಟು ಅವ್ರಿಗೆ ಆ್ಯಬಿನೆಟ್ ಟೀಚರ್ಸ್ ನಾವು ಡೈರೆಕ್ಷನ್ ಕೊಡಿದ್ವಿ ಉತ್ತಮವಾದ ಫಲಿತಾಂಶ ಬರುತ್ತೆ ಜೊತೆಗೆ ಆಶಯ ಕೊಡುವಂಥ ಅಡ್ಮಿಷನ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ ಮತ್ತೊಮ್ಮೆ ಕಲಾ ಸಂಘದ ಎಲ್ಲ ಸದಸ್ಯರಿಗೂ ಅಧ್ಯಕ್ಷರು ಕಾರ್ಯದರ್ಶಿ ಮತ್ತು ಚದರಿಗೆ ನಾನು ಮತ್ತೊಮ್ಮೆ ವಂದಿಸಿ ನಾವು ಮತ್ತೊಮ್ಮೆ